ನೋಡಿ ನೋಡಿ, ನನ್ನ ಹೆಂಡ್ತಿ ಎಷ್ಟು ಚೆನ್ನಾಗಿ ಕಂಡವಳು. ಏನು ರೆಡಿ ಆಗಿದ್ದಾಳೆ ಎಲ್ಗೋ ಹೋಗೋಕ್ಕೆ, ಏನು ಅಷ್ಟು ಚೆನ್ನಾಗಿ ಕಾಣ್ತಾವಳೆ. ಏನು ಮಾಡಿರಿ, ಮಾತಾಡ್ಸ್ತೇನೆ ಇಲ್ಲನೇ ಅನ್ನೆ ಮೊನೆಯಿಂದನೂ. ಮನೇಲೂ ಯಾರು ಜನ ಇಲ್ಲ, ಎಲ್ಲ ಅಲ್ಲಿ ಇಲ್ಲಿ ಅಂತ ಹೋಗವ್ರೆ. ಗಂಡು ಎಟ್ಟು ನಗ್ ನಗಿತ ಚೆನ್ನಾಗಿರೋದ ಅಂತ ಮಾತಾಡ್ಸ್ನೆ ಒಳ್ಳು. ಏನಾದ್ರು ಮಾತಾಡ್ಸೋ ಸಾಕು ಕಯ್ಯ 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 ಅಂತಾಳೆ. ಏನು ಮಾಡಿರಿ, ಇಂಥ ಅವಕಾಶಗಳು ಬೇರೆ ಟೈಮಲ್ಲಿ ಸಿಕ್ತಿತ್ತಿಲ್ಲ, ಈಗ ಸಿಕ್ಕದೆ ಬಡ್ಡತ್ತದು. ಮಕನು ನಾಯಿ ನಂಗೆ ಗಂಟಾಕಂಗೆ ಗಂಟಾಕಂಗೆ ಕೂತ್ಕೊತಾಳಲ್ಲ, ಏನು ಮಾಡನೆ ಹೇಳಿ ಮತ್ತು ನೀವೇ ಹೆಂಗಾರೆ ಮಾಡಿ ಇವತ್ತು ನೀರು ಇಕ್ಕಬೇಕು, ಬೆನ್ನು ಉಜ್ಜಿಸ್ಕೊಂಡೇ ಬಿಡ್ತೀನಿ. ಏನು ಸಿ ಬೆನ್ನು ಉಜ್ಕೊಡು ಉಜ್ಕೊಡ್ಲೆ ಅಂದರೆ ಉಜ್ಕೊಡಕ್ಕಿಲ್ಲ ಅಂತಾಳೆ. ಏನು ಮಾಡಿರಿ ಸುಮ್ಕಿರಿ ಅತ್ತಗೆ. ಅದಕ್ಕೆ ಮತ್ತೆ ಇಲ್ಲಿ ಅಷ್ಟೋ ಇಷ್ಟೋ ಕಾಸಿದ್ರೆ ಎಲ್ಲರೂ ಬೆಲೆ ಕೊಡೋದು, ಅಂತ ಕಾಸಿಲ್ವಲ್ಲ, ಅದಕ್ಕೆ ನಮ್ಮ ಪರಿಸ್ಥಿತಿ ಹಿಂಗಾಗದೆ. ಏನು ಮಾಡಿರಿ, ಸುಮ್ಮನೆ ಕೂತ್ಕೊಳ್ಳ ಬಡ್ಡಿ ಇದಲ್ಲ ನಾನು. ಏನಾರು ಒಂದು ಕೆಲಸ ಮಾಡಿ ದಿವ್ಸಕ್ಕೆ ಒಂದು ಐನೂರು ಸಾವಿರ ಅಂತ ತಂದು ನಾನು ನೋಡ್ಕೊಳ್ಳಿ ಇನ್ಮೇಲೆ. ನಾನು ಮತ್ತು ಮೊದ್ಲಂಗಿರಕ್ಕಿಲ್ಲ ನಾನು. ಥೂ, ನನಗೂ ಸಾಕಾದಂಗೆ ಆಗ್ಬಿಟ್ಟದೆ. ಏನು ಮಾನ ಬರೋದಿಲ್ಲ ನನಗೆ ಹೇಳಿ ನೀವೇ. ಮತ್ತೆ ಮಾತಾಡ್ತಾರೆ ಎಲ್ಲೋ ಹೋಯ್ತಾವಳೆ, ಒಂದು ಮಾತಾ ಕೇಳಿದ್ರೆ ನಾನು ಹೋಯ್ತೀನಿ ಬರ್ತೀನಿ ಅಂತ ಅಷ್ಟು ಬೇಡವಾಗ್ಬಿಟ್ನಾ? ಅಯ್ಯೋ, ಇನ್ಮೇಲೆ ಹಿಂಗಿರಕ್ಕಿಲ್ಲ ಬಿಡಿ. ಏನಾರು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ದಿವ್ಸಕ್ಕೆ ಐನೂರು ಸಾವಿರವ ನಾನು ಮಾಡೇ ಮಾಡ್ತೀನಿ, ತಂದು ಕೊಡ್ತೀನಿ. ಅವಳನ್ನೂ ಅರ್ಥ ಮಾಡ್ಕೋಬೇಕಲ್ಲ ನಾನು. ಈ ನಾನು ಇತ್ಕೊಂಡೆ ಅವಳು ಮಕ್ಕಳನ್ನ ಐನೂರು ಸಾವಿರ ಕೊಡಿ ಅಂತ ಕೇಳ್ಕೊಂಡು ನಿಂತ್ಕೊಂಡಾಗ ನನಗೂ ಬೇಜಾರಾಯ್ತದೆ. ಎತ್ತಿಗೆ ನಾನು ಏನು ಮಾಡಿದ್ದನೋ, ಒಂದು ಸ್ವಲ್ಪ ನೆಕ್ಲೆಸ್ ತಂದು ಕೊಟ್ಟೆ, ಅದೇನೋ ಸಮಸ್ಯೆ ಆಯಿತು ಅಂದ್ಬಿಟ್ಟು ಒಂದು ವಾರನೂ ಮಡಿಕೊಳಕ್ಕೆ ಬಿಡ್ನಿಲ್ಲ. ತಗೊಂಡೋಗಿ ಮುಡ್ಬಿಟ್ಟು ಹಾಳಾದ ಬಡ್ಡಿದ ನಾನು ಸುಮ್ಕಿರಿಕಿಲ್ಲ ಸುಮ್ಕಿರಿ ಇಸ್ಪಿಟ್ ಆಡೋದ ಅಂದ್ಬಿಟ್ಟು ಹೋದ್ನ ಐವತ್ತು ಸಾವಿರ ರೂಪಾಯಿ ಮುಡ್ಬಿಟ್ಟು ಒಂದು ಒಂದೇ ದಿವ್ಸಕ್ಕೆ ಕೊಟ್ಟೋಯ್ತು. ಇನ್ನು ಬುಡ್ಸ್ಕೊ ಬಂದು ಕೊಡ್ನಿಲ್ಲ. ಅದು ಬೇರೆ ಕ್ಯಾಣ ಕಿತ್ತೋದಿರ್ತಾಳೆ, ಏನು ಮಾಡಿಸ್ಕೊಟ್ಟಿಲ್ಲ ಪಾಪ ಅವಳಿಗೆ. ಇತ್ತಳೆ ಪತ್ತಳೆ ಇಕ್ಕಂತಿರ್ತಾಳೆ, ಇಲ್ಲಾಂದರೆ ರಶ್ಮಿ ಪಸ್ನೆವ ಕೊಟ್ಟರೆ ಇಕ್ಕತ್ತಾಳೆ. ಪಾಪ ನಾನು ಇರ್ತೀನಿ, ನಾನು ಚೆನ್ನಾಗಿ ನೋಡ್ಕೋಬೇಕು. ಏನು ಮಾಡಿರಿ, ನನ್ನ ಕೈಲಿ ಬಂಡವಾಳ ಇದ್ರೆ ಅಲ್ವಾ. ನೋಡ ಸುಮ್ಕಿರಿ, ಯಾವ್ದಾರು ಒಂದು ವ್ಯಾಪಾರ ಮಾಡ್ತೀನಿ ಪಾಪ. ನಾನು ಇರ್ತಿಗೆ ಯಾಕೆ ಮನ್ಸಿಗೆ ಬೇಜಾರು ಮಾಡ್ಬೇಕು ನಾನು. ನಾನು ಬೇರೆ ಗಿಂಜಾಬಿಟ್ನಲ್ಲ, ಅದಕ್ಕೆ ಮಕ ಊದಿಸ್ಕೊಂಡು ಕೂತವಳೆ. ಎಲ್ಲಿಗೆ ಹೋಯ್ತಿದ್ದೀರೋ ಮೇಡಮ್ ಅವರು?
ಎಲ್ಲಾರು ಹೋಯ್ತೀನಿ ಹೋಗು, ನಿನಗೆ ಯಾಕೆ?
ಸುಮ್ಮನೆ ಇರ್ಲೆ. ಏ ನೋಡಿ, ಅದಕ್ಕೆ ನನಗೆ ಪಾಪ ಕಣಪ್ಪ ಬೇಜಾರಾಗೋದು ನನಗೆ. ನೆನ್ನೆಯಿಂದನೂ ಮಾತಾಡ್ಸೋಕೆ ಪ್ರಯತ್ನ ಪಡ್ತೇನೆ, ನೀನು ಮಾತಾಡ್ದ ನೀನು ಮಕನೂ ಊದ್ಕೊಂಡು ಹಿಂಗೆ ಆಡ್ತೀಯಲ್ಲ ನೀನು ಸರಿಯಾ? ಎಲ್ಲಿಗೆ ಹೋಯ್ತಿದ್ದಿ?
ಯಾರ್ದೋಗ್ ನಿಮ್ಮ ಅಪ್ಪನಟ್ಟಿಗೆ ಅಂತಲೇ ಹೋಯ್ತೀನಿ ಕಣ್ ಹೋಗು, ಇನ್ಯಾಕೆ ಇರ್ಬೇಕಂತ ಅನ್ಸ್ಕೊಂಡು.
ಹೋಯ್ತಾಳೆ, ಎಲ್ಲಿ ಹೋದಿ? ಹೋದ್ರು ಬಿಡೋರು ಯಾರು? ನೀನು ಬಿಟ್ಟುಟ್ಟಿರಕ್ಕದ್ ನನಗೆ ಬತ್ತೀನಿ ನಾನು, ನಡಿ ಹೋಗದ.
ಬಾಲ್ ಕತ್ತೆ ಮೆಸಕ್ ನೀನು ಕುಟ್ ಮಾತು ಆಮೇಲೆ ಸರಿಯಾಗಿ ಹೇಳ್ತೀನಿ ನಿನಗೆ. ನಾನು ಮಾತಾಡ್ಸೋದು ಬೇಡ, ಬಿಡೋದು ಬೇಡ, ನಿನ್ನ ಕೈಲಿ ಒಂದು ಮಾತು ಅನ್ಸ್ಕೊಳ್ಳೋದು ಬೇಡ. ಮಾತಾಡ್ತಾರೆ ಸಾಕು, ನಮ್ಮ ಅಪ್ಪ ನಮ್ಮ ಅವ್ವನ್ ಸುದ್ದಿ ಬರೋದು ಬಿಟ್ಟು ನನಗೇನು ಮಾತು, ನಾನು ಮಾತಾಡಕ್ಕಿಲ್ಲ.
ಅಯ್ಯೋ ಬಾಲೆಲೇ, ನಿಮ್ಮ ಅಪ್ಪನ ನಿಮ್ಮ ಅವ್ವನ ನಾನು ನೆನ್ಸ್ಕೊಳ್ದೆ ಇನ್ಯಾರಲ್ಲ ನೆನ್ಸ್ಕೊಂಡಾರು? ಹಾಂ, ನೀನು ಒಂದು ದಿವ್ಸಕ್ಕೆ ಒಂದು ಸತಿ ನಾನು ನೆನ್ಸ್ಕೊಂಡ್ಯಾ? ನಾನು ಎಷ್ಟು ಸತಿ ನೆನ್ಸ್ಕೊಂಡನು? ಬೊಯ್ಯೋ ನೆಪ್ತಲಾರೆ ನಿಮ್ಮ ಅವ್ವನು ನಿಮ್ಮ ಅಪ್ಪನು ನೆನ್ಸ್ಕೊಳಕು ನಾನು. ನಮ್ಮ ಅತ್ತೆ ಮಾವ ನನಗಿಷ್ಟ ಇರಕ್ಕಿಲ್ವಲ್ಲೇ.
ಅಯ್ಯೋ, ಈ ನಾಟಕಕ್ಕಿಂತ ಕಮ್ಮಿ ಇಲ್ಲ ಬಿಡು. ಏನು ಅತ್ತೆ ಮಾವ ಅಂದ್ಬಿಟ್ಟೇನು ಹೊಸಿಯ, ನೀನ್ ತಾನೇ ಕರ್ದಿ ಬೌಣಿಸ್ತಾ ಇದ್ದೀನಿ ನಮ್ಮ ಅವನು ನಮ್ಮ ಅಪ್ಪನುವೇ.
ಇದೇ ನಿಂಗದಿಯೇ ನೆನ್ನೆ ತಾನೇ ಹೋಗೋದು ನಮ್ಮ ಅತ್ತೆ.
ಹೊಸಿಯ ಏನು ಚಿಕನು ಮಟನ್ ಅಂತ ತಂದ್ಕೊಟ್ಟೆ ನೀನು.
ಏ ಸುಮ್ಮನಿರು ಆಯಿತು, ನಾನು ಏನಾರು ಒಂದು ವ್ಯಾಪಾರ ಮಾಡೋದಂತ ಐಡಿಯಾ ಹಾಕೊಂಡಿನಿ. ನಾನು ಏನಾರು ಒಂದು ವ್ಯಾಪಾರ ಮಾಡ್ತೀನಿ, ದಿವ್ಸಕ್ಕೆ ಐನೂರು ಸಾವಿರ ರೂಪಾಯಿ ನಿಂಗೆ ತಂದ್ಕೊಟ್ರೆ ಸರಿ ತಾನೇ?
ಅಯ್ಯೋ, ನೀನು ತಂದು ಕೊಡೋದು ಬೇಡ, ನಾನು ಇಸ್ಕೊಳ್ಳೋದು ಬೇಡ. ಇಷ್ಟು ವರ್ಷದಿಂದನೆಲ್ಲ ಇಸ್ಕೊಂಡಾಯ್ತು, ಈಗ ನಿನ್ನ ಕೈ ಇಸ್ಕೊಳ್ಳೋದು ಯಾಕಂತ ಬಿಡು.
ಆಯಿತು ಸುಮ್ಮನಿರು, ನೋಡ್ಕೊ ನೀನೇ ನೀನೇ ಖುಷಿ ಪಡಬೇಕು ನಮ್ಮ ಮನೆಯವ್ರು ಹೆಂಗೆ ತಂದ್ಕೊಟ್ಟಾರ ನನ್ನ ಕೈಗೆ ಅಂತ.
ಅಯ್ಯೋ ಅಯ್ಯೋ ಅಯ್ಯೋ
ಆಯ್ತು ಇರಲೇ ಲೇ ಇರು, ನೀನೊಳೆ ಸರಿ ಬಿಡ್ಲೆ. ಹಂಗಾರೆ ಕಾಸಿದ್ದವ್ರಿಗೆ ಮಾತ್ರ ಅಲ್ವಾ ಪ್ರೀತಿ ಪ್ರೇಮ ಎಲ್ಲ ಇರೋದು, ನಮ್ಗಂತರ್ಗಿಲ್ಲ. ಈಗ ನನ್ನ ಕೈಲಿ ಕಾಸಿಲ್ವಲ್ಲ, ಅದಕ್ಕೆ ನಿನಗೆ ನಾನು ಬೇಕಾ ಬಿಟ್ಟಿ ಆಗ್ಬಿಟ್ಟಿನಿ ಅಲ್ವಾ.
ಅಯ್ಯೋ ಅಯ್ಯೋ, ಯಾರು ಹೇಳಂಗೆ ಹೇಳ್ತಿದ್ದೀನಿ ನೀನು? ಆ ಥರ ಬೇಕಾ ಬಿಟ್ಟಿ ಆಗೋದಾಗಿದ್ರೆ ನಾನೇ ಕಿಲ್ಲಿರ್ತದೆ ಹೋಯ್ತಿದೆಯಪ್ಪ ನಾನು.
ಅಂದರೆ ನನ್ನ ಹೆಂಡ್ತಿಗೆ ನನ್ನ ಮೇಲೆ ಇಷ್ಟ ಅದೇ, ಪ್ರೀತಿ ಅದೇ ಅಂತ.
ಹ್ಞೂ, ಪ್ರೀತಿ ಉಕ್ಕಿ ಹರಿತಾ ಕುಂತದೆ.
ಹಾಂ ಸರಿ ಸರಿ, ಯಾರು ಇಲ್ವಲ್ಲ, ಒಂದು ಅರ್ಧ ಕೆ ಜಿ ಚಿಕನ್ ತತ್ತೀನಿ, ಮಾಡಿಬಿಡು ಉಣ್ಕೊಳದ. ಓ ಬೆನ್ನೆಲ್ಲ ಕಡ್ತಕನಮಿ, ಒಂಚೂರು ಬೆನ್ನು ಉಜ್ಕೊಡಮಿ ಇವತ್ತು ಓತ್ಲದೆಯ.
ಹ್ಞೂ, ಉಜ್ಜುತ್ತೀನಿ ಕೂತ್ಕೊಂಡು ಬೆನ್ನ ಹೋಗಿ ಮುಚ್ಕೊಂಡು. ಈ ವಯಸ್ಸಲ್ಲಿ ನಿನ್ ಬೆನ್ ಬೇರೆ ಉತ್ತ ಕೂತ್ಕೊತೀನಿ ಕಣ.
ನಿಂದೊಳೆ ಸರಿ ಬಿಡಮಿ, ಒಂದು ಬೆನ್ನು ಉಜ್ಕೊಡೋಕೆ ಹಿಂಗೆ ಆಡ್ತೀಯಲ್ಲ, ಏನು ಬೇರೆ ನನ್ನನ್ನು ನಿನ್ನ ಗಂಡ ತಾನೆ?
ಅಯ್ಯ ಸುಮ್ಮನಿರಿ, ನಾನು ಹುಣ್ಸೂರು ಮದುವೆಗೆ ಹೋಯ್ತಾವನಿ.
ಯಾರ ಮದುವೆ?
ಕುಮಾರಣ್ಣ ಕುಮಾರಣ್ಣನ ಮಗಳು ಮದುವೆ ಇವತ್ತು.
ಓಹೋ ಹೋ, ಮತ್ತು ನನಗೆ ಹೇಳ್ನೇ ಇಲ್ಲ.
ಹಾಂ ಹೇಳ್ತಾರೆ, ನೀವೇನು ಬರ್ತಿದ್ದೀರಾ ಹೇಳಕ್ಕೆ?
ಲಾರಿ ಮಾಡಿದ್ದಾರಾ?
ಲಾರಿ ಮಾಡಿಲ್ಲ, ಬಸ್ ಹೋಯ್ತೀವಿ.
ನಾ ಒಬ್ಳೆ ಓದಿ ಯಾರಿಗೂ ಓದ್ಕಿತ್ಕೊ ಹೋದಾರ ಕಣವ.
ಅಯ್ಯೋ, ಯಾರಪ್ಪ ಹೊತ್ಕೊಂಡು ಹೋಗಿ ಬರೋರು ನನ್ನ ಚೆಲ್ವೆಯ?
ನೀನು ಚೆಲುವೇನೆ ಕಣಮ್ಮಿ ನೀನು. ಆಗ ಹೆಂಗಿತ್ತ ರೂಪು ರೇಸೆ ಮದುವೆಲಿ, ಈಗಲೂ ಹಂಗೆ ಇದ್ದಿ ಕಣಮ್ಮಿ. ಅದೇನಾಕಿ ಮಕ್ಕೆ?
ಓಹೋ ಮಕ್ಕೆ ನಿನ್ ತಂದು ಮಡಗಿದೆಲ್ಲ ಪಾರಿಂಗಿಂದ ಸ ಕ್ರೀಮ್ಗಳು ಅವು ಇವು ಅಂತ ಅವೆಲ್ಲ ಮೆತ್ಕತೀನಿ. ಹೆಂಗಿರೋದು ಯಾವಾಗ ಮಕನೇ ತೊಳೆಕಿಲ್ಲ ನಾನು.
ಏನಾರೇ ಅಲ್ಲಿ ಕಣಮ್ಮಿ, ಮಾತ್ರ ನೋಡೋಕ್ಕೆ ಭಾಳ ಸೂಪರಾಗಿದೆ ಕಣಮ್ಮಿ ನೀನು. ಅದೃಷ್ಟ ಮಾಡಿದ್ದೆ ನಾನು.
ಅಯ್ಯೋ ಅಯ್ಯೋ, ಅದೃಷ್ಟ ಮಾಡಿರೋ ಅದಕ್ಕೆ ಅಲ್ವಾ ಊರ್ಮಿಳನ್ ಜೊತೆ ಹಾಕೊಂಡಿದ್ದು.
ಹಿಂಗೆ ದಡ್ಡ ಬಡ್ಡಿದೆ ಅದಕ್ಕೆ ಮತ್ತು ನಾನು ಉಗಿಯೋದು ನಿನಗೆ. ಏನಾರೇ ನನ್ನ ಗಂಡ ಹಿಂಗೆ ಪ್ರೀತಿಯಿಂದ ಮಾತಾಡ್ತಾನೆ, ನಾಲ್ಕು ಮಾತ ಒಂದು ಕುಸ್ ಕುಸಿನ ಮಾತಾಡ್ದ ನನ್ನ ಗಂಡ ಕೊಟ್ಟೆ ಅಂತ ನೀನು ಬಾಯಲ್ಲೇ ಬರೋಕಿಲ್ವ ನಿನಗೆ. ಹೆಂಗೆ ಆಡಿಯೋ ಕೊಚ್ಬಿಡೋಣ ಅಂತ ನೋಡಿದ್ರೆ.
ಏಯ್, ಇದೇನು ಹಿಂಗೆ ಅಡ್ಡಿಲ್ ಮಾತು ಕಲ್ತಿದ್ದೀನಿ ನೀನು ಬೆಳ್ ಬೆಳಗ್ಗೆನೇ? ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ, ಮಾತಲ್ಲೇ ಮನೆ ಕಟ್ಬಿಡ್ತೀಯ ಬೇಕಾರೆ. ತತ್ತ ಒಂದು ಐನೂರು ರೂಪಾಯಿ.
ಅಪ್ಪ ಇದೆಲ್ಲ ಐನೂರು ರೂಪಾಯಿ ಇದ್ದದ, ಯಾಕೆ ಐನೂರು ಐನೂರು ರೂಪಾಯಿ ಮುಯ್ಯಾಕರ? ಈಗೇನು ಬರ್ಚದ ಹಾಕೊಂಡು ಹೋಗ್ಬೇಕಾ? ಫ್ರೀ ಬಸ್ತಾರೆ.
ಬರ್ಚಾರಿಲ್ದಾರೆ ಅವ್ರು ನಮ್ಮ ಹೆಣ್ಣು ಸೋಬಿತನ ಮದುವೆಗೆ ಆ ಕಾಲದಲ್ಲಿ ಐನೂರು ರೂಪಾಯಿ ಹಾಕವ್ರೆ. ನಾವೀಗ ಐನೂರ್ನಾರ ಹಾಕ್ಬೇಡ್ದ, ಅವ್ರು ಹಾಕಿರೋಷ್ಟ್ನಾರ ಹಾಕ್ಬೇಡ್ದ. ಲೆಕ್ಕದಲ್ಲಿ ಒಂದು ಸಾವಿರ ರೂಪಾಯಿನ ಹಾಕ್ಬೇಕಾಗಿತ್ತು.
ಹೋಗಮ್ಮಿ, ಸೋಬಿತ ಮದುವೆಗೆ ಅಷ್ಟು ದಿವಸ ಆಗದೆ ಏನೋ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಹಾಕಿರ್ತಾರೆ. ಹೇಳ್ಬೇಡ ಸುಮ್ಮನೆ ನೀನು, ನನಗೇನು ಗೊತ್ತಿಲ್ಲ ಅಂದ್ಬಿಟ್ಟು ಹೋಗು, ಒಂದು ನೂರು ರೂಪಾಯಿ ಹಾಕ್ಬಿಟ್ಟು ಬರೋಗು.
ಒಂದು ನೂರು ರೂಪಾಯಿ ಈ ಕಾಲದಲ್ಲಿ ಯಾರು ನೂರು ರೂಪಾಯಿ ಮುಯ್ಯಾಕರು ಬೇಡಕನ್ ಕೊಡಿ, ಒಂದು ಐನೂರು ರೂಪಾಯಿ ಹಾಕ್ಬಿಟ್ಟು ಬರ್ತೀನಿ.
ಲೇ ಕೆಪಿ, ಹಾಸಿಗೆ ಇದ್ದಷ್ಟು ಕಾಲು ಚಾಚೋದು ಕಲಿಬೇಕು. ಮಿಕ್ ಮೀರ್ ಮಿಕ್ ಮೀರ್ ಚಾಚಕ್ಕೆ ಹೋಯ್ತೀವಿ ಕಾಲು ಮುರ್ಕೋಬೇಕಾಯ್ತದೆ. ಸುಮ್ಮನಿರು, ಒಂದು ನೂರು ರೂಪಾಯಿ ಹಾಕ್ಬಿಟ್ಟು ಬರೋಗು. ಒಂದು ನೂರು ರೂಪಾಯಿ ನಟ ಒಂದು ನೂರು ರೂಪಾಯಿ ಕೊಡ್ತೀನಿ ಅಂದ್ರೆ ನೀನು ಒಂದು ನೂರು ರೂಪಾಯಿ ಸೇರಿಸ್ಬಿಟ್ಟು ಇನ್ನೂರು ರೂಪಾಯಿ ಹಾಕ್ಬಿಟ್ಟು ಬಾ. ಬರೋದಕ್ಕೆ ಚಿಕನ್ ತಂದು ಮಡಗಿರ್ತೀನಿ, ಗೊಜ್ಜು ಮಾಡುವೆ.
ಅದಕ್ಕೆ ನೀವೇನು ತರಕ್ಕೆ ಹೋಗ್ಬೇಡಿ ನೀವು, ನಾನು ಬರೋದು ಎಷ್ಟೊತ್ತಾದದ ಏನೋ ಮುಂದಾಗೆ ತಂದು ಮಡಗಿರ.
ಏ ಅಲ್ಲೇನು ಮಾಡಿ ಬರೀಕ್ ಒಂದು ಐದು ಗಂಟೆ ಅದಕ್ಕೆ.
ಅಯ್ಯೋ, ಅಷ್ಟೊತ್ತು ಗಂಟೆ ಏನು ಮಾಡೋಣ, ಒಂದು ಮೂರು ಗಂಟೆಗೆ ಬರ್ತೀನಿ.
ಸರಿ ಬರೋಗು.
ಬನ್ನಿ, ಹೋಗ್ಬಿಟ್ಟು ಬರೋದ ಕಮ್ಲಿನ ಬರ್ತಾಳೆ ಕಣ.
ಬ್ಯಾಡಕತ್ತು ಹೋಗ್ಬಿಟ್ಟು ಬರೋಗು ನೀನು. ಕಾಂಬ್ಲಿ ಹೋಯ್ತಾಳಲ್ಲ, ಜೊತೆ ಹೋಗ್ಬಿಟ್ಟು ಬರೋಗು. ನಾನು ಇಲ್ಲ ಹಸಾದಲ್ಲ, ಹಸಿ ಹುಲ್ಲು ಗಿಲ್ಲು ಹಾಕ್ಬೇಕು.
ಅತ್ತೆ ಫೋನ್ ಮಾಡಿತಾ ಯಾವಾಗ ಬಂದಾರಂತೆ?
ಇನ್ನೂ ಎರಡು ದಿವಸ ಆಯ್ತದೆ ಅಂತ ಅಂದ್ರು ಕಣಮಿ.
ಇನ್ನೂ ಎರಡು ದಿನ ಆದದಂತೆ.
ತಡಾರ್ಕಿದ್ಬಿಟ್ಟು ಬರಲಿ ಸುಮ್ಕಿರತ್ತಾಗೆ. ಏನು ಯಾವಾಗಲೂ ಮನೇಲಿ ಐಕ್ಳು ಮಕ್ಕಳು ಅವರು ಇವರು ಅಂತ ಗಿಜಿ ಗಿಜಿ ಅಂತಿರು. ನನಗೂ ನಿನಗೂ ಮಾತಾಡೋಕ್ಕೆ ಸಮಯ ಸಿಗ್ತಿತ್ತಿಲ್ವಲ್ಲ.
ನಿನಗೆ ಒಂಥರ ದೇವ ಅಂತೀರ ಅಂತ ಆಯ್ತು ನಿನ್ ಕತೆ ಆಯ್ತು.
ಏ ಸುಮ್ಮನಿರಮಿ ಆಯಿತು, ಏನು ನಾನೇನು ಬೇರೆ ನಮಿ. ಓ ಒಳ್ಳೆ ಸರಿಯಾದ ಬಡ್ಡಿ ಕಂದ್ಬಿಡು ನೀನುವೆ.
ಸರಿ, ಈಗ ಏನೀಗ ಅವ್ರು ಕಾಸ ಇನ್ನೂರು ರೂಪಾಯಿ ಏನಾರೇ ಐನೂರು ರೂಪಾಯಿ ಮುಯ್ಯಾಕದ ಅಂದ್ರೆ ಅವ್ರು ಬಂದು ಐನೂರು ರೂಪಾಯಿ ಹಾಕವ್ರೆ. ಹಾಕ್ನಿಲ್ಲ ಅಂದ್ರೆ ಇವ್ರು ಎಂತ ಸಣ್ಣ ಜನ ಅನ್ಕೊಳಕಿಲ್ವಾ?
ರೂಪಾಯಿ ಕೊಡ್ತೀನಿ ನಿಂತ ಇದ್ರೆ ಹಾಕೋ. ಏ
ಅಲ್ಲ ಕಣ್ಮರೆ, ನೀನು ಹಿಂಗೆ ಇರ್ಬೇಡ ಕಣ್ಮರೆ, ನೀನು ಚಂದ ಮರೆ ಹಿಂಗೆ ಆಡ್ತೀಯ ನೀನು. ನೀನು ಹೋಗಿ ಎಲ್ಲಾರು ಕೆಲಸ ಸೇರ್ಕೊಂಡ್ರೆ ಅಷ್ಟೋ ಇಷ್ಟೋ ಒಂದು ಐನೂರು ಸಾವಿರ ಆದರೆ ನಮಗೆ ಸಣ್ಣ ಪುಟ್ಟದ ಕರ ಆಯ್ಕಿಲ್ವ ಹೇಳು? ಈ ಮಕ್ಕಳನ್ನ ಏನಂತ ಕೈ ಚಾಚ್ಕೊಂಡು ನಿಂತ್ಕೊಂಡಿಯೇ, ನಮಗೆ ನಾಚಿಕೆ ಆಯ್ತದ ಕಣ್ಮರೆ ನನಗೆ. ಏನು ಕೇಳಿಯವ?
ಗೊತ್ತುಕ ಸುಮ್ಕಿರ್ಲಿ, ನನಗೂ ನನಗೂ ಅರ್ಥ ಆಯ್ತದೆ. ಸುಮ್ಕಿರ ಅದಕ್ಕೆ ಒಂದು ತೋಟಗಳು ನೋಡ್ಕೊಂಬಂದಿನಿ. ಒಂದು ತೋಟಗಳು ಮಾಡ್ಕೊಬಿಟ್ಟು ಎಳ್ನೀರು ಕುಚ್ಚು ತಿನ್ಕೊಂಡು ಸುಮ್ಕಿರಿನ ಮೇಲೆ ಬಸ್ ಸ್ಟ್ಯಾಂಡ್ ಮಡಿಕೊಂಡ್ರೆ ಈಗ ಬೇರೆ ಮಾಡೋಗಲ್ಲ, ಯಾರು ತಗೊಂಡವ್ರು ಏನೋ ಏನು ಮಾಡಬೇಕು ಅಂತಲೇ ತಲೆ ಓಡ್ತಾಯಿಲ್ಲ ಕಣಮಿ. ಒಟ್ಟಿಗೆ ಏನಾರು ಮಾಡ್ತೀನಿ, ಹಿಂಗಿರಕ್ಕಿಲ್ಲ. ಒಂದು ಟೀನ ಅಂಗಡಿಯೋ ಏನಾರು ಒಂದು ಮಾಡೇಬೇಕು, ನನಗೆ ಆಸೆ ಆಗ್ಬಿಟ್ಟದೆ. ಏನು ಮಾಡಿ ಕೈಲಿ ಬಂಡವಾಳಿಲ್ಲ, ಅದೊಂದೇ ತಲೆ ಕೆಟ್ಟೋಗಿರೋದು ನನಗೆ.
ಬೇಕಾದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ನಾನು ಎತ್ಕೊಟ್ಟನ್ ಸಂಘದಲ್ಲಿ ಏನಾರು ಒಂದು ಮಾಡ್ರಿ, ನಮಗೂ ಅಷ್ಟೋ ಇಷ್ಟೋ ಇರಬೇಕು. ನಾವು ವಯಸ್ಸಾಗ್ಬಿಟ್ಟದ ಅಂದ್ಬಿಟ್ಟು ಎಲ್ಲಕ್ಕೂ ಗಂಡು ಮಕ್ಳು ತಾವು ಕೈ ಚಾಚ್ಕೊಂಡು ನಿಂತ್ಕೊಂಡು ಚಂದವಾ ಹೇಳಿ ನೀವೇ.
ಅಯ್ಯೋ ನನಗೆ ಚಂದವಾ, ನನಗೂ ಬೇಜಾರಾಯ್ತದೆ. ಏನು ಮಾಡಿ ಕೈಲಿಲ್ದ ಹೋದಾಗ ಬಂಡಾಟ ಆಡನೇ ಬೇಕಾಯ್ತದೆ. ಅದಕ್ಕೆ ಕಣ ಹೋಗು, ಆಯ್ತು ನಾನು ಏನಾರು ಮಾಡ್ತೀನಿ, ನೀನು ಬೇಜಾರು ಮಾಡ್ಕೊಬೇಡ ಬೋದೆ ಅಂದ್ಬಿಟ್ಟು ಇನ್ಯಾವತ್ತೂ ಬೈಕಿಲ್ಲ ನಿನಗೆ. ನಾನು ಎಷ್ಟು ಇಷ್ಟಪಟ್ಟ ನೀನ
ಅಯ್ಯೋ ಅಯ್ಯೋ ಅಯ್ಯೋ, ಹೊಸಿ ಇಷ್ಟಪಟ್ಟಿಯಪ್ಪ ನೀನು ತಾನೇ, ಈ ನಾಟಕಕ್ಕೇನು ಕಮ್ಮಿ ಇಲ್ಲ.
ಅದಕ್ಕೆ ಮತ್ತೆ ನಂಗೆ ಕೋಪ ಹತ್ತದು. ಬೈಲಿ ಬೈಲಿ,
ಹಾಂ ಹೋಗು ತಿಗ ಮುಚ್ಕೊಂಡು.
ಏ ಬೈಲಿ ಅಂತ ಹೇಳ್ತೇನೆ ನಿನಗೆ.
ಏಯ್ ಏನು?
ಒಮ್ಮೆ ಒಂದು ಮುತ್ತು ಕೊಟ್ಟನು
ಆ ತೂ ಹೋಗು, ಮಾನ ಮರೋದಿದ್ದು ನಿನಗೆ ಜನ ಎಲ್ಲ ನೋಡ್ತಾ ಇಲ್ವಾ ಅಲ್ಲಿ?
ನೋಡ್ಲಿ ಬಿಡು, ನೋಡ್ಲಿ. ಅವ್ರೇನು ಇದೆಲ್ಲ ಆಡ್ದಾನೆ, ಈ ಆಟ ಎಲ್ಲ ಅವ್ರು ಆಡಿರಕ್ಕಿವ. ಓ ನೋಡ್ರಪ್ಪ, ಏ ನಾನು ಎತ್ತಿ ಮುತ್ತಿಕ ತಪ್ಪ್ರಪ್ಪ ಹೇಳಿ ನೀವೇ ನಿಮ್ಮ ಕೆಂಪಕ್ಕನ್ಗೆ. ಓ ಇದೊಳ್ಳೆ ಸರಿ ಆಯ್ತಪ್ಪ.
ನಿನ್ಗಾರ ಮಾನ ಮರೋದಿಲ್ಲ, ನನಗಿಲ್ಲ ಅನ್ಕೊಂಬಿಟ್ಟಿದ್ದೀರಾ?
ಹ್ಞೂ
ನಿಮ್ಮ ಬಾಡಿ ಟಕ್ಕದ್ ನಡೀರಿ ನೀವು ಅತ್ತಗೆ, ಯಾರು ಬಂದಿನ ಕದ ಗೊತ್ತಿಲ್ಲ. ಓ ಕೆಂಪಕ್ಕ,
ಓ ಕಮಲಿ ಯಾವಾಗ ಬಂದವ?
ಓ ಕಮ್ಲಿ ಬವ್ವ, ಓ ಏನ್ ಸುಬ್ಬಣ್ಣ ಏನ್ ಮಾಡ್ತಿದ್ದೆ?
ಏನಿಲ್ಲ ಕಣವ, ಅದೇನು ಕಣ್ಣಲ್ಲಿ ಧೂಳು ಬಿದ್ಬಿಟ್ಟದೆ ಅಂದ್ಲು, ಒಂಚೂರು ಉರುಪ್ ಕೊಡ್ತಿದೆ.
ಓ ಸರಿ ಕನ್ನಡ, ಸರಿ ಸರಿ. ಕೆಂಪಕ್ಕ ಅದೇನು ಕಣ್ಣನ ಉರುಬಿಸ್ಕೋಬೇಕಂತಲ್ಲ, ಉರುಬಿಸ್ಕೊಂಡು ಬಾ, ನಾನು ಜಗದ ಮೇಲೆ ಕೂತಿರ್ತೀನಿ. ಇಲ್ಲ ತಡಿಯವ, ಸರಿ ಆಯ್ತಕಂತೆ, ನಡಿ ನಡಿ. ತೊಂದರೆ ಆಯ್ತೇನಪ್ಪ. ಏ ನಡಿ ಕಮ್ಲಿ, ಹಂಗೇನಿಲ್ಲ ಕಣ.
ಏನಾರಪ್ಪ ನೋಡಿ ನೋಡಿ ಬಂದ್ಬಿಟ್ಟು ಕಂಬ್ಲಿ ಎಲ್ಲ ಅದ್ಗೇರ್ಸ್ಬಿಟ್ಲು. ಹೆಂಗೋ ನಾನು ಇರ್ತೀವಿ ಒಂದು ಮುತ್ತು ನಾರಿ ಕತ್ತಿದೆ ಇಷ್ಟು ದಿವಸ ಆದಮೇಲೆ. ಏನು ಮಾಡಿರಿ ಎಲ್ಲ ನಾನು ಹಣೆ ಬರ. ಇಷ್ಟು ದಿವಸ ತುಂಬ್ದಂಗೆ ಮನೇಲಿ ತುಂಬ ಜನ ಇದ್ರು, ಏನು ನಾನು ಇರ್ತಿ ಕೊಟ್ಟು ಮಾತಾಡೋಕ್ಕೆ ಟೈಮ್ ಸಿಗ್ತಿತ್ತಿಲ್ಲ. ಈಗ ಹೆಂಗೋ ಟೈಮ್ ಸಿಕ್ಕಿತ್ತು, ಈ ಕಂಬ್ಲಿ ಬಂದು ಶಿವಪೂಜೆ ಕಾಡಿ ಬಿಟ್ಲು. ಏನು ಮಾಡಿರಿ ಎಲ್ಲ ನನ್ನ ಹಣೆ ಬರ. ಅಯ್ಯೋ ಈ ಕಾಲದಲ್ಲಿ ಕೈಲಿ ಕಾಸು ಇರಬೇಕು, ಇಲ್ಲಾಂದ್ರೆ ಬೆಲೆ ಕೊಡೋಕ್ಕಿಲ್ಲ. ಕಟ್ಕೊಂಡು ಇರ್ತಿರು ಹಿಂಗೆ ನಮ್ಮ ಲೆಕ್ಕ ತಗೊಳಕ್ಕಿಲ್ಲ. ಏನು ಮಾಡಿರಿ ಅದಕ್ಕೆ ಏನಾರು ಒಂದು ಮಾಡ್ತೀನಿ, ಸುಮ್ಮನೆ ಕೂತ್ಕೊಳ್ಳೋ ಬಡಿಯೋದಲ್ಲ ನಾನು. ಸರಿಯಾ, ಏನಾರು ಒಂದು ಮಾಡ್ತೀನಿ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.